Hi everyone, welcome back to Ds Kannada vlogs YouTube channel. ಮುದ್ದಿನ ಮಗ
ಅಂದಕ್ಕೆ
Hi everyone, welcome back to Ds Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ರ ಅಂತ ಅನ್ಕೊಳ್ತೀನಿ. ಇದು ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ದೀಪಾವಳಿ ಹಬ್ಬನ ದೀಪಾವಳಿ ಅಮಾವಾಸ್ಯೆ ದಿನ ಹಬ್ಬನ ಮಾಡ್ತೀವಿ. ನಾವು ಹಬ್ಬನ ಯಾವ ರೀತಿ ಮಾಡಿದ್ವಿ ಅನ್ನೋದು ಫುಲ್ ವ್ಲಾಗ್ ಇದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾವು ದೀಪಾವಳಿ ಅಮಾವಾಸ್ಯೆ ಹಬ್ಬನ ಎರಡು ವರ್ಷಕ್ಕೊಂದ್ಸರಿ ಮಾಡ್ತೀವಿ. ಅಮಾವಾಸ್ಯೆಲಿ ನಮ್ಮ ಅಜ್ಜಿ ತಾತಂಗೆ ಎಡೆ ಕೂಡ ಇಡ್ತೀವಿ. ಹಾಗೆ ನಮ್ಮ ಅಜ್ಜಿ ತಾತ ಏನ್ ಇಷ್ಟಪಟ್ಟು ತಿಂತಾ ಇದ್ರು ಆ ತಿಂಡಿಗಳನ್ನು ಕೂಡ ಮಾಡ್ತೀವಿ. ನಾವು ತಿಂಡಿ ಮಾಡಕ್ ಕೂತ್ಕೋಬೇಕಾದ್ರೆ ಫಸ್ಟು ಮನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾವು ಕೂಡ ಸ್ನಾನ ಮಾಡಿ ಫುಲ್ಲು ಮಡಿಯಿಂದ ತಿಂಡಿಗಳನ್ನ ಮಾಡಬೇಕು. ಹಾಗೆ ತಿಂಡಿ ಮಾಡಬೇಕಾದ್ರೆ ಉಪ್ಪು ಖಾರ ಏನು ಕೂಡ ಟೇಸ್ಟ್ ನೋಡಂಗಿಲ್ಲ ನಮ್ಮ ಅಜ್ಜಿ ತಾತಂಗೆ ಎಡೆ ಇಡೋವರೆಗೂ. ನಾವು ಫಸ್ಟು ತಿಂಡಿ ಮಾಡಕ್ಕೆ ಕೂತ್ಕೊಂಡಿದ್ದು ಚಕ್ಲಿನ. ನಮ್ಮಮ್ಮ ಮೂರು ಸೇರ್ ಚಕ್ಲಿ ಹಸಿಟ್ಟು ಹಾಕಿತ್ತು. ನಮಗೆ ಅಂತೂ ಚಕ್ಲಿ ಮಾಡೋ ಅಷ್ಟರಲ್ಲಿ ಅಂತೂ ಸಾಕಾಗೋಯ್ತು. ಅದು ಅಲ್ಲದೆ ನನ್ನ ತಂಗಿ ಕೂಡ ಬಂದಿರ್ಲಿಲ್ಲ, ಅವಳಿಗೆ ಎಕ್ಸಾಮ್ ಇತ್ತು ಅಂತ. ನಾನು, ನಮ್ಮ ಅತ್ತೆ ಮಗಳು ಮತ್ತು ನಮ್ಮಮ್ಮ ಸೇರಿಕೊಂಡು ಮೂರು ಜನನೂ ಸೇರಿಕೊಂಡು ತಿಂಡಿಗಳನ್ನ ಮಾಡಿದ್ವಿ.
ಚಕ್ಲಿ ಮಾಡಾಗಿ ಈಗ ನಿಪ್ಪಟ್ಟು ಮಾಡ್ತಾ ಇದ್ದೀವಿ. ಇವಳು ನಮ್ಮ ಅತ್ತೆ ಮಗಳು. ಹಾಯ್ ಮಾಡು ಅನುರಾಧ, ಲೇ ಹಾಯ್ ಮಾಡೆ, ನಾಚ್ಕತಾವಳೆ. ಇಲ್ಲಿ ನಿಪ್ಪಟ್ಟಿಗೆ ಒತ್ತು ಕೊಟ್ಟಂಗೆ ನಮ್ಮಮ್ಮ ಬೇಯಿಸ್ತೈತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಿಪ್ಪಟ್ಟು.
ಫಸ್ಟು ಚಕ್ಲಿ ಮಾಡಿದ್ವಿ, ನಂತರ ನಿಪ್ಪಟ್ಟು, ಕರ್ಜಿಕಾಯಿ, ಒಬ್ಬಿಟ್ಟು, ಚಿರೋಟಿ, ಕಜಾಯ ಹಾಗೆ ವಡೆ ಕೂಡ ಮಾಡಿದ್ವಿ. ಇನ್ನೊಂದೇನು ಅಂದರೆ ಎಲ್ಲರೂ ಮನೇಲೂ ತಿಂಡಿಗಳನ್ನ ಮಾಡ್ತಾ ಇರ್ತಾರೆ, ಘಮ ಘಮ ಅನ್ನೋ ಸ್ಮೆಲ್ ಬರ್ತಾ ಇರ್ತದೆ. ಆದರೆ ಯಾರ ಮನೆಗೆ ಹೋದ್ರೂ ಯಾರು ಕೂಡ ತಿಂಡಿ ಕೊಡಲ್ಲ. ಇನ್ನೊಂದೇನು ಅಂದರೆ ನಮ್ಮ ಮನೇಲಿ ಒಂದು ಬಜ್ಜಿ ಏನಾದರೂ ಮಾಡಿರ್ಬೇಕಾದ್ರೆ ತಕೊಂಡ್ ತಿನ್ಬೇಕು ಅನ್ಸುತ್ತೆ. ಬಟ್ ಇಷ್ಟೊಂದು ತಿಂಡಿ ಮಾಡಿದ್ರು ತಕೊಂಡ್ ತಿನ್ಬೇಕು ಅಂತ ಅನ್ಸೋದೇ ಇಲ್ಲ. ಇದೇ ಇರಬೇಕು ಹಬ್ಬದ ಪವರ್.
ಈಗ ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ, ಮಳೆ ಬೇರೆ ಬರ್ತೈತೆ, ಕರೆಂಟ್ ಇಲ್ಲ. ಇವಾಗ ಮೊನ್ನೆ ನನ್ನ ತಂಗಿ ಮನೆ ಒರೆಸ್ತಾವಳೆ, ನಾನು ಕಸ ಗುಡಿಸ್ಕೊಟ್ಟೆ, ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿಕೊಟ್ರು.
ನಮ್ಮಮ್ಮ ಹೂ ಕಟ್ತೈತೆ.
ಇದು ಕಡಲೆ ಒಬ್ಬಿಟ್ಟು, ಇದು ಚಿರೋಟಿ. ಲೇಯರ್ಸ್ ಬಂದಿದೆ ಇದು, ಬಟ್ ಕಾಣ್ತಾ ಇಲ್ಲ ವಿಡಿಯೋದಲ್ಲಿ. ನೆಕ್ಸ್ಟ್ ಇದು ಕಜ್ಜಾಯ, ಇಲ್ಲಿ ಚಕ್ಲಿ, ಇದು ವಡೆ, ಕರ್ಜಿಕಾಯಿ, ಹಾಗೆ ನಿಪ್ಪಟ್ಟು. ಮಾತ್ರ ಸಖತ್ತಾಗಿ ಬಂದೈತೆ.
ಇಷ್ಟು ತಿಂಡಿ ಮಾಡಿದ್ವಿ.
ಹಾಗೆ ತಿಂಡಿ ಎಲ್ಲ ಮಾಡಾದ್ಮೇಲೆ ಮನೆನ ನೀಟಾಗಿ ಕ್ಲೀನ್ ಮಾಡಿದ್ವಿ. ಅದು ಅಲ್ಲದೆ ದೀಪಾವಳಿ ಹಬ್ಬದ ಟೈಮಲ್ಲಿ ಸಖತ್ತು ಮಳೆ ಬರ್ತಾ ಇತ್ತು. ಸಂಜೆ ಹೊತ್ತು ಡೈಲಿ ಮಳೆ ಬರ್ತಾ ಇತ್ತು, ಕರೆಂಟ್ ಬೇರೆ ಹೋಗಿತ್ತು. ನಮ್ಮನೆ ಹಬ್ಬಕ್ಕೆ ಬರೋ ನೆಂಟರಿಗೆಲ್ಲ ತಿಂಡಿಗಳನ್ನ ಕೊಡೋದಕ್ಕೆ ಅಂತ ಒಂದು ಕವರ್ಗೆ ಹಾಕಿ ಎಲ್ಲನೂ ಎತ್ತಿಟ್ಕೊಂಡ್ವಿ. ನಾವು ಮಲ್ಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಗಿತ್ತು. ಮತ್ತೆ ಬೆಳಗಿನ ಜಾವ ಮೂರು ಗಂಟೆಗೇನೆ ನಮ್ಮ ಮನೇಲಿ ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿತ್ತು. ಯಾಕಂದ್ರೆ ಸೋಮವಾರ ಮಧ್ಯಾಹ್ನನೇ ಅಮಾವಾಸ್ಯೆ ಬಿದ್ದಿತ್ತು. ಮಂಗಳವಾರ ಅಮಾವಾಸ್ಯೆ ಮುಗಿಯುವಷ್ಟರಲ್ಲಿ ಹಿರಿಯರಿಗೆ ಎಡೆ ಇಡಬೇಕಿತ್ತು. ಅಂದರೆ ಮಂಗಳವಾರ ನಾಲ್ಕೂವರೆ ಅಷ್ಟರಲ್ಲಿ ಹಿರಿಯರಿಗೆ ಎಡೆ ಇಡಬೇಕಿತ್ತು. ಎಲ್ಲ ಬೆಳಗ್ಗೆ ಬೇಗ ಎದ್ದು ದೇವ್ರಿಗೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿ, ನಮ್ಮನೆ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ತಳಿಗೆ ಅನ್ನ ಅಂತ ಮಾಡ್ತಾರೆ, ಅಂದರೆ ಬೆಲ್ದನ್ನ ಅಂತ ಮಾಡ್ತಾರೆ. ಬೆಲ್ದನ್ನ ದೇವ್ರಿಗೂ ಕೂಡ ನೈವೇದ್ಯ ಇಟ್ಟು ಪೂಜೆ ಕೂಡ ಮಾಡಿದ್ರು. ಐದು ಗಂಟೆ ಐದೂವರೆ ಅಷ್ಟೆಲ್ಲ ಪೂಜೆನೆ ಮುಗ್ದೋಗಿತ್ತು ನಮ್ಮನೇಲಿ. ಹಾಗೆ ನಮ್ಮಮ್ಮ ಚರುಕ್ಲು ಪೂಜೆಗೆ ಹೊರಗಡೆ ರೆಡಿ ಮಾಡ್ಕೊಳ್ತಾ ಇತ್ತು. ಚರುಕ್ಲು ಪೂಜೆ ಅಂದರೆ ಸಗಣಿಗೆ ಹೂವಿಂದ ಚೆನ್ನಾಗಿ ಅಲಂಕಾರ ಮಾಡಿ ಈ ರೀತಿ ಬಾಕ್ಲಲ್ಲಿ ಇಡ್ತಾರೆ. ದೀಪಾವಳಿ ಹಬ್ಬದಲ್ಲಿ ಪ್ರತಿಯೊಂದು ಮನೆ ಮುಂದೆನೂ ಈ ರೀತಿ ಚರುಕ್ಲು ಉಂಡೆಗಳನ್ನ ಇಡ್ತಾರೆ ಬಾಕ್ಲಲ್ಲಿ. ಹಾಗೆ ಈ ಹಬ್ಬದಲ್ಲಿ ಎಡೆ ಇಡಬೇಕಾದ್ರೆ ಯಾರು ಅಷ್ಟೇ ಬಾಕ್ಲಿಗೆ ರಂಗೋಲಿ ಹಾಕಲ್ಲ ನಮ್ಮ ಮನೆಯಲ್ಲಿ. ನಮ್ಮನೆ ಹಬ್ಬದಲ್ಲಿ ಎಲ್ಲರೂ ಮನೆದು ಮರಿನ ನಮ್ಮನೆ ಒಳಗಡೆನೆ ಕಡಿತಾರೆ, ಹೊರಗಡೆ ಕಡಿಯೋ ಹಾಗಿಲ್ಲ. ಹಾಗೆ ಮರಿಗೆ ದೇವ್ರದ್ದು ತೀರ್ಥ ಹಾಕಿದ್ಮೇಲೆ ಅದು ತಲೆನ ಒದ್ರದ್ಮೇಲೆ ನಂತರ ಮರಿನ ಕಡಿತಾರೆ.
ತುಂಬ ತಿಂಡಿ ಮಾಡಬೇಡ.
ಇನ್ನ ಕಡಿತಾರಲ್ಲ ಈಗ.
ಹಾಂ ಕರ್ಪೂರ ಇಲ್ಲ ಹಾಕಂತ ತಾಳು. ಇಲ್ಲ ನೀರು ಹೊಸಿ ಹಾಕ.
ಅವ್ರಿಗೂ ಬರ್ಲಿ. ಎಲ್ಲಿ ನಿಮ್ದೆಲ್ಲ?
ಕುಯ್ರಿ ಕುಯ್ರಿ.
ಅಲ್ಲ, ತೀರ್ಥ ಹಾಕ್ಸಕ್ಕೆ ಹಾಕ್, ಒದ್ರಬೇಕು ತಲೆಯ. ಯಾವ್ದು ಒದರ್ತದ, ಯಾವ್ದು ಫಸ್ಟ್ ಒದರ್ತದ ಕುಯ್ಯ ಹಾಕಿ.
ಹೋದ್ರು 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 ಹಿಡ್ಕ ಹೋದ್ರು.
ಹಾಂ, ಒದರ್ತಾರು. ಎಡಗಡೆ ಹೋಗ್ಕೊಡ್ತು.
ಹಾಗೆ ಟಿಫನ್ಗೆ ಪಲಾವ್ ಮಾಡಿದ್ವಿ. ಎಲ್ಲರ ಜೊತೆಲಿ ಕೂತ್ಕೊಂಡು ತಿಂಡಿ ತಿಂದ್ವಿ. ಪಾಪ ನಮ್ಮ ಅಪ್ಪಾಜಿ ಕೂಡ ಉಪವಾಸ ಇತ್ತು. ಈ ಹಾಗೆ ಈ ಕಡೆ ನಮ್ಮ ಚಿಕ್ಕಪ್ಪ ಅಡುಗೆ ಮಾಡ್ತಾ ಇತ್ತು ಎಡೆ ಇಡಕ್ಕೆ ಅಂತ.
ಇವರು ನಮ್ಮ ಅಪ್ಪಾಜಿಯ ಚಿಕ್ಕಪ್ಪ ಮತ್ ಚಿಕ್ಕಪ್ಪ ಎಲ್ಲರೂ ಸೇರಿ ನಾವೆಲ್ಲ ಒಟ್ಟಿಗೆ ಸೇರಿ ಮಟನ್ ಕೊಟ್ಟಿದ್ನ ಇಲ್ಲಿ ಎಡೆಗೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇತ್ತು ನಮ್ಮ ಚಿಕ್ಕಪ್ಪ.
ಅಪ್ಪಾಜಿ ತಮ್ಮ ಅಲ್ಲ, ಅವ ಚಿಕ್ಕಪ್ಪ. ಬೇಯಿಸ್ತಾ ಇದ್ದೀವಿ.
ಇದಕ್ಕೆ ಏನೇನು ಹಾಕಿದ್ದೀರಾ?
ಇದಕ್ಕೆ ಬರೀ ಅರಿಶಿನ, ಸಾಂಬಾರ ಮತ್ತು ಜೀರಿಗೆ ಮತ್ತು ಉಪ್ಪು.
ಹಾಂ, ಅಷ್ಟೇ, ಉಪ್ಪು ಅಷ್ಟೇ ಹಾಕ್ಬಿಟ್ಟು, ಅಂದರೆ ತೆಂಗಿನಕಾಯಿ ಏನು ಹಾಕ್ತೆ, ಇದು ಏನು ಹಾಕ್ತೆ, ಇದು ಡ್ರೈ ರೀತಿ ಖಾರ ಏನು ಹಾಕಂಗಿಲ್ವಾ, ಏನು ಹಾಕ್ತೆ ಈ ರೀತಿ ಡ್ರೈ ಆಗಿ ಮಾಡಿಬಿಟ್ಟು ಎಡೆಗಿಡ್ತಾರೆ.
ಇದ್ರಲ್ಲಿ ಅದೇನು ಹಾಕಂಗಿಲ್ಲ, ಖಾರ ಖಾರ ಹಾಕಂಗಿಲ್ಲ,
ಆಮೇಲೆ ಉಪ್ಪು ಖಾರ ಏನು ಸಹಿತ ಟೇಸ್ಟ್ ನೋಡಂಗಿಲ್ಲ ಅಲ್ವಾ?
ಟೇಸ್ಟ್ ನೋಡಂಗಿಲ್ಲ.
ಹ್ಞೂ
ಪೂರ್ತಿ ಆಗಂಟ ನಾ ಸಾಯಂಕಾಲ ಎಡೆ ಆಗಂಟ ಟೇಸ್ಟ್ ನೋಡಂಗಿಲ್ಲ.
ಹ್ಞೂ
ಹಾಗೆ ಎಡೆಗೆ ಅಂತ ರೆಡಿ ಮಾಡಿರೋ ಅಡುಗೆನ ಇಟ್ಟು ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಹಾಗೆ ಹೊರಗಡೆ ಬಂದರೆ ಅಡುಗೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡು ಎಲ್ಲರೂ ಸೇರಿ ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆ ಅಮಾವಾಸ್ಯೆ ಮುಗಿಯೋಷ್ಟರಲ್ಲಿ ಎಡೆ ಇಡಬೇಕಿತ್ತು. ಎಡೆ ಇಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಎಡೆ ಕೂಡ ಇಡ್ತಾ ಇದ್ದಾರೆ. ನಮ್ಮನೆ ಹಬ್ಬದಲ್ಲಿ ಹೊಸ ಬಟ್ಟೆನ ಎಡೆಗಿಡಬೇಕು, ಪಂಚೆ, ಸೀರೆ, ಟವಲ್ಲು ಹಾಗೆ ರಗ್ಗು ಎಲ್ಲನೂ ಕೂಡ ಎಡೆಗಿಡಬೇಕು. ನಮ್ಮ ಅಜ್ಜಿ ತಾತ ಏನ್ ತಿಂಡಿಗಳನ್ನ ಇಷ್ಟಪಟ್ಟು ತಿಂತಾ ಇದ್ರು ಆ ತಿಂಡಿಗಳನ್ನ ಎಲ್ಲರೂ ಮನೇಲೂ ಮಾಡಿರ್ತಾರೆ. ಎಲ್ಲರೂ ಸೇರಿ ನಮ್ಮ ಮನೇಲೇನೆ ಒಟ್ಟಾಗಿ ಎಡೆನ ಇಟ್ಟು ಎಲ್ರೂ ಒಟ್ಟಿಗೆ ಪೂಜೆ ಕೂಡ ಮಾಡ್ತೀವಿ. ಹಾಗೆ ನೀವು ಕೂಡ ಹಿರಿಯರಿಗೆ ಇದೇ ರೀತಿ ಎಡೆ ಇಕ್ತೀರಾ ಅಂತ ಕಮೆಂಟ್ ಮಾಡಿ.
ಮಾವ, ಇವರು ಅಮ್ಮ,
ಇವ್ರು ನಮ್ಮ ಅಜ್ಜಿ, ಚಿಕ್ಕಮ್ಮ,
ನಾನು ಅಣ್ಣ.
ನಾನು ಅಣ್ಣ. ಅಣ್ಣ ಬಂದ ಅಣ್ಣ ಬಂದ ಅಂತ.
ಬಂದರೋ ಬಂದರೋ ಬಾವ.
ನಮ್ಮನೆ ಒಂದು ಬೆಕ್ಕನ್ನ ಸಾಕಿದ್ದಾರೆ. ನಾವೆಲ್ಲ ಪೂಜೆ ಮಾಡ್ತಾ ಇದ್ವಿ. ಬೆಕ್ ನೋಡಿದ್ರೆ ಮೇಲ್ ನೋಡ್ತಾ ಕೂತಿತ್ತು. ಅಜ್ಜಿ ತಾತ ಊಟ ಮಾಡಕ್ ಬರ್ತಿದ್ದಾರೆ. ಬೇಗ ಬೇಗ ಜಾಗ ಖಾಲಿ ಮಾಡಿ ಅಜ್ಜಿ ತಾತಂಗೆ ಊಟ ಮಾಡಕ್ಕೆ ಅನ್ನೋ ಹಾಗಿತ್ತು. ಆ ಮೂಮೆಂಟ್ ಮಾತ್ರ ಸಖತ್ತಾಗಿತ್ತು.
ಇವಾಗ ಬರ್ತೀರ ನಾವು ಅಲ್ಲೇ ಇವಾಗ ತಗತೀನಿ ನೋಡಿ ಎಲ್ಲ.
ಹಾಯ್.
ಎಷ್ಟೊತ್ತಿಗೆ ಎದ್ದಿದ್ರೆ ಹೇಳಿ ಮಾಡಕ್ಕೆ?
ಎರಡು ಗಂಟೆ.
ಎರಡು ಗಂಟೆಗೆ ನಮ್ಮ ಅಪ್ಪ ಚಿಕ್ಕಪ್ಪ ಎದ್ದು ಬೆಳಗ್ಗೆ ತಳಿಗೆ ಮಾಡಿ ನಮ್ಮ ದೇವ್ರ ಮನೇಲಿ ಪೂಜೆ ಮಾಡಿ ನೆಕ್ಸ್ಟು ಮರಿ ಕಡ್ದು ಇವಳು ಎಲ್ಲ ಮುಗೀತು.
ಇವನು ಕಾಡ್ಸರ್ ಇವನು ಇವನು
ನಮ್ಮನೆ ಪ್ರತಿ ಸಲ ಎಷ್ಟು ಗಂಟೆಗೆ ಆಯ್ತಿತ್ತು? ಎಂಟು ಗಂಟೆಗಾ?
ಎಂಟು ಒಂಬತ್ತು ಗಂಟೆ ಆಗೋದು.
ನಾಲ್ಕು ಗಂಟೆ ಮುಗ್ದೈತೆ ಅಷ್ಟೆ.
ಅಮಾಸೆ ಇರ್ಲಾಗಿ ಅಮಾಸೆ ಇರ್ಲಾಗಿ ಅಮಾಸೆ ಕಳೀಲಿ ಅಂತ ಈ ಥರ ಮಾಡಿರೋದು ಅಂತ ಹೇಳು.
ಹ್ಞೂ ಹ್ಞೂ
ನಾವು ದೀಪಾವಳಿ ಹಬ್ಬನ ಫಸ್ಟು ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇದ್ವಿ. ನಮ್ಮಪ್ಪನ ಅಣ್ಣ ತಮ್ಮಂದಿರೆಲ್ಲ ಸೇರಿ ಒಟ್ಟಿಗೆನೆ ದೀಪಾವಳಿ ಹಬ್ಬನ ಮಾಡ್ತಾ ಇದ್ವಿ. Nammane habba ಒಂಥರ ಬೀಗ್ರೂಟದ ಥರ ಇರೋದು, ಅಷ್ಟು ಜನ ಇರೋರು. ಇರೋರು ಊಟ ಬಡಿಸೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಒಂದು ಗಂಟೆ ಆಗೋಗೋದು. ನಮ್ಮನೆ ಹಬ್ಬದಲ್ಲಿ ಎರಡು ವರ್ಷದಿಂದ ಹಬ್ಬನ ಸಪ್ ಸಪ್ರೇಟಾಗಿ ಬೇರೆ ಬೇರೆ ಮಾಡ್ತಾ ಇದ್ದಾರೆ.
ಪಾಪ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಹೋದಾಗ್ಲೂ ಅವರೇ ಕೆಲಸ ಮಾಡಬೇಕು, ನಮ್ಮ ಮನೆಗೆ ಬಂದಾಗ್ಲೂ ಅವರೇ ಕೆಲಸ ಮಾಡಬೇಕು. ನಮ್ಮ ಅಮ್ಮವ್ರು ಹೋದ್ರೆ ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡ್ತಾರೆ ಸುಮ್ಮನೆ. ಅಲ್ಲ ಚಿಕ್ಕಮ್ಮ?
ಇವಳ ಹೆಸರು ನಂದಿನಿ, ನಮ್ಮ ರಿಲೇಟಿವ್ ಆಗಬೇಕು. ನಂದು ಎಲ್ಲ ವೀಡಿಯೋಸ್ನ ನೋಡಿ ಲೈಕ್ ಮಾಡ್ತಾಳಂತೆ. ಅವ್ರ ಅವ್ವನ ಜೊತೆ ಹೇಳ್ತಿದ್ಲಂತೆ, ನಾನು ನೀವು ಅಕ್ಕೊಂದು ಎಲ್ಲ ವೀಡಿಯೋಸ್ನ ನೋಡ್ತೀನಿ, ಆ ಅಕ್ಕನ ಮಾತಾಡಿಸ್ಬೇಕು ಅಂತ. ಅದಕ್ಕೆ ಅವ್ರ ಅವ್ವ ಕರ್ಕೊಂಡು ಬಂದಿದ್ರು. ನನಗೆ ಒಂಥರ ಖುಷಿ ಆಯಿತು ಕೇಳಿದ ತಕ್ಷಣ, ನನಗೂ ಒಂದು ಪುಟ್ಟು ಅಭಿಮಾನಿ ಐತಲ್ಲ ಅಂತ. ನನಗೆ ಕೇಳಿದ ತಕ್ಷಣ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. Thank you ಪುಟ್ಟ ಅಭಿಮಾನಿ. ನೀವು ಅನ್ನದಾನ ನೋಡಿರ್ತೀರಾ, ನೀರು ದಾನ ನೋಡಿರ್ತೀರಾ, ಬೇರೆ ಬೇರೆ ರೀತಿದು ದಾನಗಳನ್ನ ನೋಡಿರ್ತೀರಿ. ಆದರೆ ಮಟನ್ ದಾನ ನೀವು ನೋಡಿರಲ್ಲ ಅನ್ಸುತ್ತೆ. ನಮ್ಮ ಮಾವ ಎಲ್ರಿಗೂ ಒಂದೊಂದು ಪೀಸ್ ಮಟನ್ ತಿನ್ನಿಸ್ಕೊಂಡು ಬಂದರು.
ಹೇಳ ಕಳ್ರು ಕಳ್ರು ಎಕ್ಸ್ಪೀರಿಯನ್ಸ್.
ಅವ್ರು ಹುಡುಕ್ತಾ ಇರ್ಬೇಕು ಬೈಕ.
ಆಗಿಂದ ಎಳ್ದು ಎಳ್ದು ಸಾಕಾಗೋಯ್ತು. ಮುಂದೆ ಕೊಟ್ಟು ಬನ್ನಿ ಅಂತ. ಎಲ್ಲ ಶೂಟ್ ಮಾಡಿ ಅವ್ನಿಗೆ, ನೀನು ಶೂಟ್ ಮಾಡಿದ್ವಾ?
ಡಿಶ್ ಡಿಶ್ ಡಿಶ್. ಡಿಪ್ಸ್ ಹೊಡಿತಾನೆ ಈ ಕಡೆ, ಡಿಪ್ಸ್ ಹೊಡಿತಾನೆ.
ಹಾಗೆ ಎಲ್ರದ್ದು ಊಟ ಎಲ್ಲ ಆದಮೇಲೆ ಎಲ್ರದ್ದು ನಾರ್ಮಲ್ ಇದ್ದೇ ಇರುತ್ತಲ್ಲ ಮಾತುಕತೆ, ಎಲ್ಲರೂ ಜೊತೆಲಿ ಕೂತ್ಕೊಂಡು ಮಾತಾಡ್ತಾ ಕೂತಿದ್ವಿ. ನಮ್ಮನೆಯ ಹಬ್ಬದ ವ್ಲಾಗ್ ಹೀಗಿತ್ತು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಸಪೋರ್ಟ್ ಮಾಡಿ. Thank you.